Hello, hi, welcome to my YouTube channel Kamadhenu Kannada vlogs. ನಿಮ್ಮ ಮನೆ ಮಗಳು ವಾಸಂತಿ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಹಾಕೋ ನೋಟಿಫಿಕೇಷನ್ ಎಲ್ಲ ನಿಮಗೆ ಬರುತ್ತೆ. ನಿಮಗೆ ಈ ವಿಡಿಯೋ ಸ್ವಲ್ಪನಾದ್ರು ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಬೆಳಗ್ಗೆ ವ್ಲಾಗ್ ಬಂದು ಆರು ಗಂಟೆಗೆ ಸ್ಟಾರ್ಟ್ ಆಗಿದೆ. ಬೆಳಗ್ಗೆ ಎದ್ದ ತಕ್ಷಣವೇ ನಾನು ಕೊಟ್ಟಿಗೆನೇ ಹೋಗೋದು. ನಮ್ಮ ನಾಟಿ ಹಸು ಇದೆಯಲ್ಲ, ಅದ್ರ ಅದನ್ನು ಈ ಅದರದ್ದು ಕಸ ಎಲ್ಲ ಎತ್ತಿ ತ ಸಗಣಿ ಎಲ್ಲ ಎತ್ಬಿಡ್ತೀನಿ. ಆಮೇಲೆ ಹಿಂದೆ ಕ್ಲೀನ್ ಮಾಡೋಕ್ಕೆ ಅಂದ್ಬಿಟ್ಟು ಹೋದೆ. ಹಿಂದೆ ಹೋದ ಇಟ್ಕೆನೆ ಅಲ್ಲಿ ಸುಮಾರು ನವಿಲುಗಳು ಬಂದಿದ್ದು, ಎಲ್ಲ ಹೆಣ್ಣು ನವಿಲು ಬಂದಿತ್ತು. ಒಂದು ಹತ್ತು ಹೆಣ್ಣು ನವಿಲುಗಳಿತ್ತು. ತುಂಬ ಚೆನ್ನಾಗಿ ಬೆಳಗ್ಗೆ ಅಷ್ಟು ಚೆನ್ನಾಗಿ ಕೂಗ್ತಿದ್ದು. ನಾನೆಲ್ಲೋ ಇಲ್ಲೇ ಇದ್ದಾವೇನೋ ಅಂತ ನೋಡಿದೆ, ಅಲ್ಲೇ ನಮ್ಮ ತೋಟದೊಳಗಡೆನೇ ಇದ್ದು. ಅದೆಲ್ಲ ಕೆಲಸ ಮುಗಿಸ್ಕೊಬಂದು ಇನ್ನು ಹಿಂದೆ ಮುಂದೆ ಎಲ್ಲ ಕ್ಲೀನ್ ಮಾಡಿ, ಇನ್ನು ಸ ಉಪ್ಪಿಟ್ಟು ಮತ್ತು ಏನಾದ್ರು ಸ್ವೀಟ್ ಮಾಡೋಣ ಉಪ್ಪಿಟ್ಟು ಜೊತೆಗೆ ಅಂದ್ಬಿಟ್ಟು ರಾತ್ರಿಯೇ ಅಂದ್ಕೊಂಡಿದ್ದೆ, ಅಕ್ಕಿ ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು. ಅದ್ರ ಜೊತೆಗೆ ನಾನು ಕಾ ಅಮ್ಮನೂ ಎತ್ತಿದ್ರು, ಇಬ್ಬರು ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಅಕ್ಕಿ ರವೆನ ಹುರ್ಕೊಳ್ಳೋಕೆ ಇಟ್ಬಿಟ್ಟೆ. ಬೆಳಗ್ಗೆ ಎದ್ದರೆ ಏನು ತಿಂಡಿ ಮಾಡೋದು, ಏನು ಸಾಂಬಾರು ಮಾಡೋದು ಅನ್ನೋದೇ ಗೊತ್ತಾಗೋದಿಲ್ಲ ಎಲ್ಲರಿಗೂ ಅಷ್ಟೇ. ನನಗೆ ಅಂತ ಅಲ್ಲ, ಎಲ್ಲರ ಮನೆ ಹೆಣ್ಮಕ್ಳಿಗೂ ಇದೇ ಸಮಸ್ಯೆ ಜಾಸ್ತಿ. ನಾವು ಸರ್ವೆಗೆ ಹೋದಾಗ, ಸರ್ವೆ ಮುಗಿಸ್ಕೊಬಂದು ವ್ಯಾನಲ್ಲಿ ಕೂತ್ಕೊಂಡಾಗ ಅದನ್ನೇ ಯೋಚನೆ ಮಾಡ್ತೀವಿ ಎಲ್ಲ. ಇವತ್ತು ಹೋಗಿ ಏನು ರಾತ್ರಿಗೆ ಸಾರು ಮಾಡೋದು, ಏನು ಬೆಳಗ್ಗೆಗೆ ತಿಂಡಿ ಮಾಡಿಬರೋದು ಅಂದ್ಬಿಟ್ಟು. ಏಕೆಂದರೆ ಮನೆ ರಜಾ ಇರುತ್ತಲ್ಲ, ಮನೇಲಿ ಮಕ್ಕಳೆಲ್ಲ ಇರ್ತಾರಲ್ಲ, ಅವ್ರಿಗೆ ಏನಾದ್ರು ಮಾಡಿ ಬರಬೇಕಾಗುತ್ತೆ ಅಂದ್ಬಿಟ್ಟು ಅದು ಮಾತಾಡ್ಕೋತೀವಿ. ನಂದೂ ಅದೇ ಸಮಸ್ಯೆ, ಏನು ತಿಂಡಿ ಮಾಡೋದು, ಏನು ಸಾಂಬಾರು ಮಾಡೋದು ಅಂದ್ಬಿಟ್ಟು. ಮನೇಲಿ ನನ್ನ ನನ್ನು ಮತ್ತು ಹೇಮು, ಅಮ್ಮ, ನಮ್ಮ ಮನೆಯವರು ಎಲ್ಲ ಇದ್ದಾರಲ್ಲ, ಅದಕ್ಕೆ ಏನು ಮಾಡೋದು, ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ರಾತ್ರಿ ಡಿಸೈಡ್ ಮಾಡ್ಕೊಂಡಿದ್ನಲ್ಲ. ತರ್ಕ ಪ್ಲೈನ್ ಉಪ್ಪಿಟ್ಟು ಮಾಡಿದ್ರೆ ನಮ್ಮ ಮನೆಯವ್ರು ತಿನ್ನಲ್ಲ, ತರಕಾರಿ ಉಪ್ಪಿಟ್ಟೇ ಮಾಡಬೇಕು, ಕ್ಯಾಪ್ಸಿಕಮ್ಮು ಕ್ಯಾರೆಟ್ ಎಲ್ಲ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ರವೆನ ಹುರ್ಕೊಂಡೆ. ಪಕ್ಕದಲ್ಲಿ ಕೇಸರಿ ಭಾತ್ ಮಾಡಿದ್ರೆ ಹೇಮು ತಿನ್ನಲ್ಲ, ಅದಕ್ಕೆ ಹಾಲು ಖೀರು ಮಾಡೋಣ ಅಂದ್ಬಿಟ್ಟು ಹಾಲು ಇತ್ತು, ಹಾಲು ಖೀರು ಮಾಡೋಣ ಅಂದ್ಬಿಟ್ಟು ಖೀರಿಗೆ ಎಲ್ಲ ರೆಡಿ ಮಾಡಿಕೊಂಡೆ. ಸಕ್ಕರೆ ಮತ್ತು ಎಲ್ಲ ಏನು ಹಾಲು ಹಾಕ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡೆ. ಇನ್ನೊಂದರ ಪಕ್ಕದಲ್ಲಿ ಸ್ಟವ್ ಮೇಲೆ ಇಟ್ಬಿಟ್ಟೆ, ಅದು ರೆಡಿ ಆಗಲಿ ಅಂದ್ಬಿಟ್ಟು ನಾವೆಲ್ಲ ಕಾಫಿ ಮಾಡಿಕೊಂಡು ಅದು ರೆಡಿ ಆಗಬೇಕಾದ್ರಷ್ಟರೊಳಗಡೆ ಹೇಮ ಇವತ್ತು ಬೇಗನೆ ಎದ್ದ. ಡೈಲಿ ಲೇಟಾಗಿ ಏಳೋನು, ನಾನು ಹೋದ್ಮೇಲೆ ಎದ್ದೇಳೋನು, ಇವತ್ತು ಏಳು ಗಂಟೆಗೆ ಎದ್ದು ಬಂದ್ಬಿಟ್ಟ ಅವನು. ಬಂದು ಬ್ರಷ್ ಮಾಡ್ಕೊಂಬಂದ, ಅಮ್ಮ ಹಾಲು ಕೊಡು ಅಂದ. ಅವನಿಗೂ ಹಾಲು ಕಾಯಿಸಿಟ್ಟಿದ್ದೆ. ಹಾಲೆಲ್ಲ ಅವನಿಗೂ ಸ್ವಲ್ಪ ಹಾರ್ಲಿಕ್ಸ್ ಹಾಕ್ಬಿಟ್ಟು ಕೊಟ್ಟೆ. ಇನ್ನು ನಮ್ಮ ನನ್ನು ಎದ್ದೇಳೋದು ಸ್ವಲ್ಪ ಲೇಟು, ನಾನು ಹೋದ್ಮೇಲೆ ಎದ್ದೇಳ್ತಾನೆ. ಅಮ್ಮ ಇರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ, ನೋಡ್ಕೊತಾರೆ. ಫ್ರಿಜ್ಜಿಗೆ ಶಾವಿಗೆ ಹುಡ್ಕೋಕ್ಕೆ ಹೋದಾಗ ನಾನು ಯಾವಾಗಲೂ ಆದಷ್ಟು ರೇಷನ್ನು ಎಲ್ಲ ನಾನು ಫ್ರೀಝರಲ್ಲೇ ಇಡೋದು, ಯಾಕೆ ಹಾಳಾಗ್ಬಿಡುತ್ತೆ ಹೊರಗಡೆ ಇಟ್ಟರೆ ಅಂದ್ಬಿಟ್ಟು ಫ್ರೀಝರಲ್ಲಿ ಇಟ್ಟಿದ್ದೆ. ಶಾವಿಗೆ ತರಕ್ಕೆ ಹೋದಾಗ ಚಕ್ಕೆ, ಸಾಸಿವೆ ಎಲ್ಲ ಸಿಕ್ತು. ಸ್ವಲ್ಪ ಸ್ವಲ್ಪ ಉಳ್ದಿರೋದೆಲ್ಲನೂ ಅದರೊಳಗೆ ಇಡೋದು. ಇನ್ನು ಮರ್ತ್ಕೊಬಿಡ್ತೀನಿ ಅಂತ ಅದನ್ನು ತಂದು ಒಗ್ಗರಣೆ ಡಬ್ಬಿಗೆಲ್ಲ ತುಂಬಿದೆ. ಇನ್ನು ಶಾವಿಗೆ ರೆಡಿ ಇತ್ತು, ಏನು ಅದನ್ನು ಹುರಿಯಂಗಿರಲಿಲ್ಲ. ಅದೊಂದು ಕೆಲಸ ನನಗೆ ಸೇವ್ ಆಯಿತು. ಅದು ಸ್ವಲ್ಪನೇ ಇತ್ತು, ಒಂದು ಟೈಮ್ಗೆ ಆಗೋಷ್ಟು ಸ್ವೀಟು ತಂದು ಅದನ್ನು ಹಾಕ್ಬಿಟ್ಟೆ. ಇನ್ನು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ನಮ್ಮ ನನ್ನೂ ತಿನ್ ತಿಂತಾನಲ್ಲ, ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ ಸ್ವೀಟು ಅಂದರೆ. ಪಾಪ ಇಪ್ಪತ್ತು ದಿನದಿಂದ ನಾನು ಯಾವ ಸ್ವೀಟನ್ನು ಕೊಟ್ಟಿಲ್ಲ, ತುಪ್ಪನೂ ಕೊಟ್ಟಿಲ್ಲ, ಎಣ್ಣೆ ಕೊಟ್ಟಿಲ್ಲ, ಟೈಫಾಯ್ಡ್ ಆಗಿದೆ ಅಂದ್ಬಿಟ್ಟು. ಈಗೀಗ ಸ್ವಲ್ಪ ಸ್ವಲ್ಪ ಒಗ್ಗರಣೆ ಒಂದೊಂದೇ ಚೂರನ್ನ ಒಗ್ಗರಣೆ ಹಾಕಿ ಊಟ ಕೊಡ್ತಾಯಿದ್ದೀನಿ. ತುಪ್ಪನೂ ಅಷ್ಟೇ, ಇವತ್ತೇ ನಾನು ಗೋಡಂಬಿ ದ್ರಾಕ್ಷಿ ಎಲ್ಲದಕ್ಕೂ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಹಾಕೋಣ ಅಂದ್ಬಿಟ್ಟು ಹಾಲು ಖೀರೊಳಗಡೆ ಹಾಕಿದೆ. ಇಷ್ಟು ದಿನ ಸ್ವೀಟ್ ಎರಡು ಮೂರು ಸಲ ಮಾಡಿದ್ದೆ, ಆದರೆ ಏನೂ ಹಾಕಿರಲಿಲ್ಲ. ಹಾಗೆಯೇ ಹಾಲೊಳಗಡೆಗೆ ಶಾವಿಗೆ ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಕೊಟ್ಟಿದ್ದೆ ಅಷ್ಟೇ, ಸಕ್ಕರೆ ಹಾಕಿ. ಇವತ್ತೊಂಚೂರು ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ನೀಟಾಗಿ ಫ್ರೈ ಮಾಡಿಕೊಂಡು ಅದರೊಳಗಡೆ ಹಾಕಿದೆ. ತುಂಬ ಚೆನ್ನಾಗಾಗಿತ್ತು. ನನಗೇನು ಬೆಳಗ್ಗೆ ಹೊತ್ತು ಈಗ ಸರ್ವೆ ಸ್ಟಾರ್ಟ್ ಆದಾಗಿಂದಲೂ ತಿಂದೋಗ್ತಾಯಿಲ್ಲ. ತಿಂದೋಗ್ಬಿಟ್ರೆ ಅಲ್ಲಿ ನನಗೆ ಸ ಓಡಾಡೋಕ್ಕೆ ಆಗೋದಿಲ್ಲ, ಸುಸ್ತಾಗುತ್ತೆ. ಬಿಸ್ ಸಿಕ್ಕಾಪಟ್ಟೆ ಬಿಸಿಲು ಬೇರೆ, ಮತ್ತು ನೀರು ಸಿಕ್ಕಾಪಟ್ಟೆ ನೀರು ಕುಡಿಸುತ್ತೆ ತಿಂಡಿ ತಿಂದೋದ್ರೆ ಅಂದ್ಬಿಟ್ಟು. ಬೆಳಗ್ಗೆ ಟೈಮ್ ಸರ್ವೆ ಸ್ಟಾರ್ಟ್ ಆದಾಗಿಂದ ಬೆಳಗ್ಗೆ ತಿಂಡಿನೇ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ, ತಿನ್ಕೊಂಡು ಹೋಗ್ತಾಯಿಲ್ಲ. ಒಂದು ಲೋಟ ಕಾಫಿ ಕುಡಿದ್ಬಿಟ್ಟು ನೀರು ಕುಡ್ಕೊಂಡು ಹೋಗ್ತೀನಿ. ಇವತ್ತು ಸ್ವಲ್ಪ ಸ್ವೀಟು ಮಾಡಿದ್ನಲ್ಲ ಅಂದ್ಬಿಟ್ಟು ಸ್ವೀಟ್ ತಿನ್ಕೊಂಡು ಹೋದೆ, ಚೆನ್ನಾಗಾಗಿತ್ತು ಸ್ವೀಟು. ಇನ್ನು ಉಪ್ಪಿಟ್ಟೆಲ್ಲ ರೆಡಿ ಮಾಡಿ ಇಟ್ಬಿಟ್ಟೆ. ಬಿಸಿ ಉಪ್ಪಿಟ್ಟು ಹಾಕ್ಕೊಂಡು ತಿಂತಾರೆ ಅಂತ. ಟೇಸ್ಟ್ ಹೆಂಗಿತ್ತು ನಾನು ನೋಡಲೇ ಇಲ್ಲ ಇವತ್ತು ಟೇಸ್ಟನ್ನು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಉಪ್ಪಿಟ್ಟು ಅಂದರೆ. ಇನ್ನು ಮಧ್ಯಾಹ್ನ ಬಂದರೆ ಇರುತ್ತೆ ಅಂದ್ಬಿಟ್ಟು ನಾನು ಹೊರಟ್ಬಿಟ್ಟೆ. ನಾನು ಇವತ್ತು ಸರ್ವೆ ಮುಗಿಸ್ಕೊಬಂದಿದ್ದು ಲೇಟಾಗೋಯ್ತು. ಅಲ್ಲೇ ಮುಗ್ದಿದ್ದು ಮೂರುವರೆ ಆಗೋಯ್ತು. ಟೀಚರ್ಸು ಸಿಕ್ಕಾಪಟ್ಟೆ ಕಮ್ಮಿ ಇದ್ರು ಇವತ್ತು. ಎಲ್ಲ ಸೇರಿ ಒಂದು ಹತ್ತು ಹನ್ನೆರಡು ಜನ ಇದ್ದು ಅಷ್ಟೇ, ಆಯಾ ಆಂಟಿಗಳು, ಡ್ರೈವರ್ಸು, ನಾವು ಎಲ್ಲ. ಅದಕ್ಕೆ ಲೇಟಾಯಿತು. ಸಿಕ್ಕಾಪಟ್ಟೆ ದೊಡ್ಡೂರುಗಳು ಬೇರೆ ಮಾಡಿದ್ದಿವತ್ತು. ನಾನು ಗಾಡಿ ತೊಗೊಂಡು ಮನೆಗೆ ಬರೋಷ್ಟ್ರೊಳಗಡೆ ನಾಲ್ಕೂವರೆ ಆಗೋಯ್ತು. ಅಲ್ಲಿಂದ ಬಂದವಳು ಸ್ವಲ್ಪ ಊಟ ಎಲ್ಲ ಮಾಡಿಕೊಂಡು ಮಲಗಿದ್ದೆ ಐದು ಕಾಲು ಗಂಟೆ. ಮಲಗಿ ಎದ್ದೆ. ಎದ್ದ ಮೇಲೆ ಟೀ ಕುಡಿಯೋ ಅಭ್ಯಾಸ ಮಾಡ್ಕೊಬಿಟ್ಟಿದ್ದೀನಿ. ನಾ ನಾನು ನಮ್ಮಮ್ಮ ಟೀ ಮಾಡ್ಕೊಂಡು ಹಿಂದೆ ಕೂತಿದ್ದು. ನಮ್ಮ ನನ್ನು ಹೇಮು ಆಡು ಮರಿ ಬಿಟ್ಕೊಂಡು ಮೇಯಿಸ್ತಾಯಿದ್ರು. ಹೇಮು ಬಿಟ್ಟವನು ತಿರ್ಗಾ ಹೊರ್ಟೋಗ್ಬಿಟ್ಟ ಅವನು, ಹಸ್ಗಳೆಲ್ಲ ಹಿಡ್ಕೊಬರ್ತೀನಿ ಅಂತ. ಮಳೆ ಬರಂಗೆ ಆಗ್ಬಿಡ್ತು. ಚೆನ್ನಾಗಿತ್ತು ಹಿಂದೆ ಎಲ್ಲ. ಈಗ ಒಂಚೂರು ಮಳೆ ಬಿದ್ದಿರೋದ್ರಿಂದ ಅಲ್ಲೆಲ್ಲ ಚೆನ್ನಾಗಿ ಗ್ರೀನ್ ಎಲ್ಲ ಬಂದಿದೆ, ಗ್ರೀನು ಹುಲ್ಲುಗಳೆಲ್ಲ. ಆ ಹುಲ್ಲ ಆಡು ಮರಿ ಎಲ್ಲ ಮೇಯ್ತಿದ್ದೋ. ಯಾಕೆಂದರೆ ಅಲ್ಲೇ ನಿಂತ್ ನಿಂತ್ಕೋಬೇಕು. ನಾನು ಬಾಳೆ ಗಿಡ ಗಿಡಗಳೆಲ್ಲ ಹಾಕಿದ್ದೀನಲ್ಲ, ಅವು ಆಡು ಬಿಡೋದಿಲ್ಲ, ಎಲ್ಲನೂ ತಿನ್ಕೊಬಿಡ್ತವೆ. ಅದಕ್ಕೆ ಅಲ್ಲೇ ಕೂತಿದ್ದು. ಇನ್ನು ಕರೆಂಟು ಹೊರ್ಟೋಗಿತ್ತು. ಆಮೇಲೆ ಬಂತು ಏಳು ಗಂಟೆ ಕರೆಂಟು. ನಾನು ಖಾರದ ಪುಡಿ ಮಾಡಿಸ್ಬೇಕಿತ್ತು, ಅದಕ್ಕೋಸ್ಕರ ಒಲೆ ಎಲ್ಲ ಹಚ್ಕೊಂಡು ಕೂತ್ಕೊಂಡೆ. ಖಾರದ ಪುಡಿಗೆಲ್ಲ ರೆಡಿ ಮಾಡ್ಕೊಬಿಡೋಣ, ಹುರ್ಕೊಬಿಡೋಣ ಅಂದ್ಬಿಟ್ಟು. ನಾಳೆ ಬಂದು ಖಾರದ ಪುಡಿ ಮಾಡಿಸ್ಬೇಕು. ಇದ್ರದ್ದು ನಾನು ಫುಲ್ಲು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಏನೇನು ಖಾರದ ಪುಡಿಗೆ ಹಾಕೋಬೇಕು, ಏನೇನು ಹಾಕ್ಕೊಂಡು ಖಾರದ ಪುಡಿ ಮಾಡಿಸ್ತಾ ಇದ್ದೀನಿ ಅಂತ ನೆಕ್ಸ್ಟ್ ಟೈಮು ಖಾರದ ಪುಡಿ ಮಾಡಿಸಾಗ ಅದನ್ನು ನೀಟಾಗಿ ವೀಡಿಯೋ ಮಾಡ್ಕೊತೀನಿ. ಏಕೆಂದರೆ ಕರೆಂಟ್ ಬೇರೆ ಹೋಗ್ತಿತ್ತಲ್ಲ, ಅದಕ್ಕೆ ಇನ್ನು ಆಗೋದಿಲ್ಲ ಕೆಲಸ ಅಂದ್ಬಿಟ್ಟು ನೀಟಾಗೇನು ವೀಡಿಯೋ ಮಾಡಲಿಲ್ಲ, ಹುರ್ದಿರೋದಷ್ಟೇ ವೀಡಿಯೋ ಮಾಡಿದೆ. ನಿಮಗೆ ಈ ವಿಡಿಯೋ ಫುಲ್ ವೀಡಿಯೋನ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಖಂಡಿತ ನೀವು ನನ್ನ ವೀಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಬೇಡಿ. Thank you.